ಹಾಯ್ ಎಲ್ಲೋ ನಮಸ್ಕಾರ, welcome to my mini vlog. ಇವತ್ತು ಅಜ್ಜಿ ನನ್ನ ಮಗಳಿಗೆ ಕೋಡ್ಬಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ನಾನು ಅದನ್ನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಒನ್ ಟೂ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದಾರೆ, ಒನ್ ಕಪ್ ಆಗೋಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದಾರೆ. ನೋಡಿ ತೋರಿಸ್ತಾ ಇದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಬೆಣ್ಣೆ ಮತ್ತು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಹದ ಬರೋವರೆಗೂ ಕಲಿಸ್ಕೊಳ್ತಾ ಇದ್ದಾರೆ. ಅಜ್ಜಿಗೆ ನೈಂಟಿ ಫೈವ್ ಪ್ಲಸ್ ಆಗಿದೆ ಅನ್ಕೋತೀನಿ ಏಜು, ಆದರೂ ಎಷ್ಟು ಎನರ್ಜಿಯಿಂದ ಮಾತಾಡ್ತಿದ್ದಾರೆ. ಅಜ್ಜಿದು ಫುಲ್ ವಾಯ್ಸ್ ವೀಡಿಯೋನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಹದ ಬರೋವರೆಗೂ ಕಲಿಸ್ಕೊತಿದ್ದಾರೆ. ಕಲಿಸ್ಕೊಂಡಾದ್ಮೇಲೆ ಅದು ಒಂದು ನೆನಿಲಿಕ್ಕೆ ಒನ್ ಅವರ್ ಕೊಟ್ಟಿದ್ದಾರೆ ನೆನೆಸ್ಲಿಕ್ಕೆ. ಹಿಟ್ಟೆಲ್ಲ ನೆನ್ಕೊಂಡ್ಮೇಲೆ ನಮ್ಗೆ ಯಾವ ಆಕೃತಿ ಬೇಕೋ ಆ ಆಕೃತಿಯಲ್ಲಿ ಕೋಡ್ಬಳೆನ ರೆಡಿ ಮಾಡಿಕೊಂಡು ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಅದರಲ್ಲಿ ಅದನ್ನು ಹಾಕ್ಬಿಟ್ಟು ಕರೆದ್ರೆ ಕೋಡ್ಬಳೆ ರೆಡಿಯಾಗುತ್ತೆ. Thank you for watching.